ಮೀನು ಫ್ರೈ ರೆಡಿ ಆಯಿತು.
ಬೇ ಬರಲೇ ಇಲ್ಲ.
ಬರುವುದಿಲ್ಲ ಮಾರ್ರೆ.
ಎಂತ ಕರ್ಮ ಅದು.
ಹೀಗೆ
ಅದನ್ನೊಂದು ಹಾಕ್ಲಿಕ್ಕೆ ಗೊತ್ತಿಲ್ಲ ಮರ್ಲ.
ಎಣಿಸಿದ್ದು ಇವಳು ಎಂತ ವಾಪಸ್ ನಂಗೆ ಎಂತ ಮಾಡಲಿಕ್ಕಿಲ್ಲ ಅಂತ ಎಣಿಸಿದ್ದು. ಉಳ್ದ ಸಿಪ್ಪೆ ತಕೊಂಡೆ ಇಡೀ ಮುಸುಡಿಗೆ ಫೇಸ್ ವಾಶ್ ಮಾಡಿದೆ.
ತುಂಬಾನೇ ಹಸಿ ಆಗಿರ್ಬೋದು ಅಮ್ಮನಿಗೆ, ಅದಕ್ಕೆ ಹಂಗೆಲ್ಲ ಮಾಡ್ತಾ ಇದ್ದಾರೆ. ಕಬ ಕಬ ಅಂತ ತಿಂತಾ ಇದ್ದಾರೆ. ಡೈಲಿ ಕೋಪಡು ಪುಂಟೋಡು ಲಿಂಬೆ ಪುಳಿನ್.
ಕೋಪೊಡು ಉಂಟು ಏರ್ನ ಮಿತ್ತದ ಕೋಪೊಡು. Friends, welcome back to my channel. ನಾನು sushmitha. ಇದು ನಾನು ಈಗ ಇಲ್ಲಿ ಮೊದಲನೇದಾಗಿ ಬಂಗುಡೆ ಸಾರಿಗೆ ಮಸಾಲೆ ತೆಗೆದಿದ್ದೇನೆ. ಇದು ಇದು ಈಗಾಗಲೇ ನಾನು ನಿಮಗೆ ತೋರಿಸಿದ್ದೇನೆ ಬಂಗುಡೆ ಸಾರು ಯಾವ ರೀತಿ ಮಾಡೋದು ಅಂತೇಳಿ, ಹಾಗಾಗಿ ಇನ್ನೊಂದು ಸಲ ತೋರಿಸ್ತಾ ಇಲ್ಲ. ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ತದೆ ಅಂತೇಳಿ ಅಂದ್ಕೊಳ್ತೇನೆ. ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೀನು ತಗೊಂಡು ಬಂದಿದ್ದಾರೆ, ಇದೆಲ್ಲ ಮಾಡಿಯೇ ತಗೊಂಡು ಬಂದಿದ್ದಾರೆ. ನೋಡಿ, ಬಂಗುಡೆ ಮೀನುಂಟು ನೋಡಿ, ಅಂಜಲ್ ಮೀನು ಬಂದಿದೆ.
ನೈನ್ ಒನ್ ಸಿಕ್ಸಾ?
ಸೂಪರ್ ಉಂಟು ನೋಡಿ. ಇವತ್ತಿಗೆ ಅಂಜಲ್ ಫ್ರೈ ಮತ್ತು ಬಂಗುಡೆ ಸಾರು. ಪೀಸಸ್ ದೊಡ್ಡ ದೊಡ್ಡದಿದೆ ನೋಡಿ.
ಮಗಳು ಕೇಳಿಲ್ಲ, ಹಾಗೆ ತಂದದು.
ಹ್ಞೂ ಮಗಳು ಮಗಳು ಕೇಳಿದ್ರೆ ಅದ್ರ ತಂದ್ರಲ್ಲ, ತಿನ್ನುದು ನಾವೇ ಅಲ್ಲ, ಎಲ್ರಿಗೂ ಅಲ್ಲ, ಅವಳೊಬ್ಳೇ ತಿನ್ನುದಿಲ್ಲ ಅಲ್ಲ. ಹಾಗಾಗಿ ಇವತ್ತು ಬಂಗುಡೆ ಸಾರು ಕಡಿಲಿಕ್ಕೆ ಹಾಕಿದ್ದೇನೆ ಗ್ರೈಂಡರಿಗೆ, ಹಾಗೆ ಅಂಜಲ್ ಫ್ರೈ.
ಇವಳ ಕೋಲ ನೋಡಿ. ಓ
ನಾನು ಮೀನು ಮುಟ್ಟಿದ್ದೇನೆ, ತೆಗಿಲಿಕ್ಕೆ ಆಗುದಿಲ್ಲ ತಲೆಯಿಂದ, ಅದಕ್ಕೆ ಉಂಟಲ್ಲ ನನ್ನ ತಲೆಗೆ ತಂದು ಇಟ್ಟದ್ದು ಇದನ್ನು.
ಟೊಪ್ಪಿ ಕಾಕ
ಬೋರ್ಮಂಡೆ ಕಾಕನ, ಬೋರು ಮಂಡೆ ಕಾಕ. ತಂದದೆಷ್ಟು ಗಂಟೆಗೆ ಗೊತ್ತುಂಟ ಮೀನು? ಮೀನು ತಂದದೆಷ್ಟು ಗಂಟೆಗೆ ಗೊತ್ತು?
ಹಾ, ಇದು ಚೈನೀಸ್.
ಹನ್ನೊಂದುವರೆ ಗಂಟೆ ಕಳೀತಲ್ಲಿ ಲೇಟ್ ಇಟ್ಕೊಂಡು ಬರುದು ಮೀನು.
ನಿನ್ ಡ್ಯಾಡಿ.
ನನ್ನ ಡ್ಯಾಡಿ ಯಾಕೆ ಇಲ್ಲಿಗೆ ತರ್ತಾರೆ? ಸಾರಿಗೆ ಒಂದು ನಾಲ್ಕು ಮೀನು ತಕೊಂಡು ಬಂದಿದ್ದಾರೆ ಬಂಗುಡೆ. ಅದು ಯಾರು ಸಹ ತಿನ್ನುವುದಿಲ್ಲ.
ಮತ್ತೊಂದು ಮಂಡೆ
ಹ್ಞೂ. ಓಯ್ ಓ ದೇವರೇ, ಉದುರಿಸಿದ್ಲು ಮಾರ್ಲರಾಗಿ.
ಮತ್ತೆ ಎಂತ ಅದನ್ನೆಲ್ಲ ತಲೆಗೆ ಹಾಕುದಾ ಹುಚ್ಚರಾಗೆ ಒಂದು
ಇದು ಬರ್ಗರ್ ಇಂಕ ಬಾಲದ ಉಂಟು ಅಲ್ಲಿ ನಾನು ಚೆಕ್ ಬಿಡ್ಸಿ ಅದೇ.
ಏನವಲ್ಲದ ಅವರುಂಟಲ್ಲ, ಆರೆಂಜ್ ತಿಂದು ಅದರ ಸಿಪ್ಪೆಯನ್ನು ಕಣ್ಣಿಗೆ ನಂದು ಹೀಗೆ ಮಾಡಿದೆ ಆಯಿತಾ. ನನಗೆ ಒಂಜಿ ಬೆಚ್ಚಾಯಿತು, ಉರಿತು ಕಣ್ಣು. ಅದಕ್ಕೆ ನಾನೆಂತ ಮಾಡಿದೆ, ನಾ ಅವ್ರು ಎಣಿಸಿದ್ದು ಇವಳು ಎಂತ ವಾಪಸ್ ನನಗೆ ಎಂತ ಮಾಡಲಿಕ್ಕಿಲ್ಲ ಅಂತ ಎಣಿಸಿದ್ದು. ನಾನೆಂತ ಮಾಡಿದ್ದೆ, ಉಳ್ದ ಸಿಪ್ಪೆ ತಕೊಂಡೆ ಇಡೀ ಮುಸುಡಿಗೆ ಫೇಸ್ ವಾಶ್ ಮಾಡಿದೆ. ಇಂಥದ್ದು ನೋಡಿ, ಈ ಪುಚ್ಚೆ ಉಂಟಲ್ಲ, ಕಮ್ಮಿಯ ಪುಚ್ಚೆ ಅಲ್ಲ ಇದು. ಮೊನ್ನೆ ಒಂದು ನಮ್ಮ ಮೀನು ತಕೊಂಡೋಗಿದೆ ಆಯ್ತಾ, ಬಂಗುಡೆ ಮೀನು. ನಾವು ಇದು ಎಂತ ಮಸಾಲೆ ಹಾಕಿಟ್ಟಿದ್ದೆ ಆಯ್ತಾ ನಾನು. ಇದು ಉಂಟಲ್ಲ, ತಕೊಂಡು ಹೋದದ್ದೆ ಅದನ್ನು. ಮೀನಿಗೆ ನೋಡಿ, ನಾನು ಅವತ್ತು ತೋರಿಸಿದ್ದೆ ನೋಡಿ, ಇದರ ವಿಡಿಯೋ ನಾನು ಹಾಕಿದ್ದೇನೆ ಆಲ್ರೆಡಿ. ಮೀನು ಫ್ರೈದ್ದು ಮಸಾಲೆ ನೋಡಿ, ಮಸಾಲೆ ಹಾಕಿ ಇಟ್ಟಿದ್ದೇನೆ. ಸೂಪರ್ ಟೇಸ್ಟಿ ಆಗ್ತದೆ ಈ ಮಸಾಲೆ ಮಾತ್ರ. ಎಲ್ಲ ಮೀನಿಗೆ ಸಹ ಯೂಸ್ ಮಾಡ್ಕೊಳ್ಬೋದು ಇದೇ ಮಸಾಲೆಯನ್ನು. ನಾನು ನಿಮಗೆ ವಿಡಿಯೋವನ್ನು ಈ ಮುಂಚೆನೇ ಅಪ್ಲೋಡ್ ಮಾಡಿದ್ದೇನೆ, ಹಾಗಾಗಿ ಇನ್ನೊಂದು ಸಲ ಮಾಡ್ತಾ ಇಲ್ಲ. ಅದು ನಾವು ವಿಡಿಯೋ ಇದು ಮಸಾಲೆ ಒಂದು ಸಲ ಮಾಡಿಟ್ಟರೆ ಉಂಟಲ್ಲ, ನಮಗೆ ಯಾವ ಮೀನು ಬೇಕಿದ್ರೂ ಫ್ರೈ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಹಾಗಾಗಿ ಇದು ಸೂಪರ್ ಟೇಸ್ಟಿ ಆಗ್ತದೆ ಮೀನು ಫ್ರೈ. ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಕೊಳ್ತೇನೆ ನಾನು ಯಾವಾಗಲೂ. ಇವರಿಗೆಲ್ಲ ಮಸಾಲೆ ಅಂದರೆ ತುಂಬಾ ಇಷ್ಟ ಇದ್ರೆ ಇದು. ಹಾಗಾಗಿ ನಾನೀಗ ಇಲ್ಲಿ ಒಂದು ಈರುಳ್ಳಿ ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿ ಸಣ್ಣ ತುಂಡು ಶುಂಠಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೇನೆ. ಇದಕ್ಕೀಗ ಮಸಾಲೆ ಹಾಕ್ಕೊಳ್ಳುವ. ನಾನು ಗ್ರೈಂಡರಲ್ಲಿ ಹಾಕಿದ್ದೇನೆ ಮಸಾಲೆ. ಈಗ ಎಲ್ಲ ರೆಡಿಯಾಗಿದೆ. ಮಸಾಲೆ ಹಾಕ್ಕೊಂಡು ಬಂದೆ. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳುವ. ನೀರು ನಿಮಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೋದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೆ ನಾವು ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ನೀರು ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಬೋದು. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ, ನಿಮಗೆ ಎಷ್ಟು ಮಂದ ಬೇಕು ಅಷ್ಟು. ನೋಡಿ, ರೆಡಿಯಾಗಿದೆ ಕುದಿಲಿಕ್ಕೆ. ಹಾಗೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಉದುರಿಸ್ತಾ ಇದ್ದೇನೆ. ಚೆನ್ನಾಗಿ ಕುದಿಬೇಕೀಗ. ಕುದ್ದ ಮೇಲೆ ಇದಕ್ಕೆ ಮೀನು ಹಾಕಿದರೆ ನಮ್ಮ ಮೀನು ಸಾರು ರೆಡಿ ಆಗ್ತದೆ.
ಚೆನ್ನಾಗಿ ಕುದೀತಾ ಇದೆ. ಈಗ ಈ ಸಮಯದಲ್ಲಿ ಮೀನು ಹಾಕ್ಕೊಳ್ಳುವ. ಉಪ್ಪೆಲ್ಲ ಖಡಕ್ಕಾಗಿರಲಿ, ಅಂದರೆ ಮೀನಿಗೆ ಎಳ್ಕೊಳ್ಬೇಕಲ್ಲ, ಹಾಗಾಗಿ ಮೀನು ಹಾಕ್ಕೊಳ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಮೊಟ್ಟೆಗಳು ಸಿಕ್ಕಿದ್ವು, ಅದು ಕೂಡ ಹಾಕ್ಕೊಳ್ತೇನೆ. ಇದೀಗ ಮುಚ್ಚಳ ಮುಚ್ಚುವ. ಮುಚ್ಚಳ ಮುಚ್ಚಿದ್ದು ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡುವುದೇ. ಅಂದರೆ ತುಂಬ ಹೊತ್ತು ಬೇಯಿಸಲಿಕ್ಕಿಲ್ಲ ಫಿಶನ್ನು, ಸ್ವಲ್ಪ ಹೊತ್ತು ಬೆಂದರೆ ಸಾಕು. ಕುದೀತಾ ಉಂಟು. ಸೂಪರ್ ಟೇಸ್ಟಿಯಾದ ಬಂಗುಡೆ ಮೀನಿನ ಸಾರು ರೆಡಿಯಾಗಿದೆ. ಸುತ್ತಲೂ ಕುದಿಬೇಕಿದು, ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಆಫ್ ಮಾಡುವ. ಚೆನ್ನಾಗಿ ಕುದೀತಾ ಉಂಟು ನೋಡಿ, ಎಷ್ಟು ಸೂಪರಾಗಿ ಆಗಿದೆ ಅಂತೇಳಿ. ಕುದೀತಾ ಇದೆ ನೋಡಿ, ಇಷ್ಟು ಕುದ್ರೆ ಸಾಕು. ಮೀನು ಫ್ರೈ ರೆಡಿ ಆಯಿತು. ನಮ್ಮಲ್ಲಿ ರೋಸ್ಟ್ ಆಗಬೇಕು ಫ್ರೈ, ರೋಸ್ಟ್ ಆದರೆ ತುಂಬಾ ಇಷ್ಟ ಆಗ್ತದೆ.
ಹ್ಞೂ.
ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು.
ನನ್ನ ಮಗಳಿಗೆ.
ಹೆಸರು ಮಗಳಿಗೆ, ತಿನ್ನುವುದು ನಾವು. ನಮ್ಮ ಮಗಳು ನಿನ್ನೆ ಹೇಳಿದ್ಲು,
ಹ್ಞೂ.
ಅಂಜಲ್ ಮೀನು ತಕೊಂಡು ಬನ್ನಿ ಅಂತೇಳಿ. ಅದಕ್ಕೆ ಇವತ್ತೇ ಬಂದಿದೆ ಅಂಜಲ್ ಮೀನು. ಇದು ನೋಡಿ, ಸೈಡಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಸಾಲೆ ಹಾಕಿದ್ದೇನೆ, ಇದು ಸೂಪರ್ ಆಗ್ತದೆ. ನಮ್ಮಲ್ಲಿ ಈ ಮಸಾಲೆ ತುಂಬಾ ಇಷ್ಟ ಎಲ್ರಿಗೂ.
ಇದೆಂತದ ಕ್ಯಾರೆಟ್ ನಿನ್ನ ಮತ್ತೆ ನಾನು ಚರ್ಮದ ಮಲ್ಲಿಗೆ ಸಂಬಂಧ ನಿನ್ನ ಮಂಡೆ ತಿನ್ನದಾಗೆ.
ಇದು ಸಲಾಡ್. ಇದು ಇದು ಚರ್ಮುರಿ ಮೊನ್ನೆ ಎಷ್ಟು ಚರ್ಮುರಿ ತಿನ್ನುವುದು, ಸೂಪರ್ ಆಗ್ತದೆ. ಅದರ ಜೊತೆ ಒಂದು ಸಲಾಡ್. ಮೀನು ಸಾರು ರೆಡಿಯಾಗಿದೆ ನೋಡಿ ಇಲ್ಲಿ, ಬಂಗುಡೆ ಮೀನಿನ ಸಾರು
ಮೀನು ತೇಲುವುದಿಲ್ಲ.
ಎಂತ ಉಂಟಲ್ಲ ನೋಡಿ.
ಸೂಪರಾಗಿರ್ತದೆ ಟೇಸ್ಟ್ ಮಾತ್ರ.
ಬಂಗುಡೆ ಎಲ್ಲ ಉಂಟಾ?
ಬಂಗುಡೆ ಸೂಪರ್ ಉಂಟು. ತಿಂದು ನೋಡುವಯ್ಯ, ತಿನ್ನದೆ ಚಾ ಸುಪ್ಪ ಹೇಗೆ ಅಂತ ಕೇಳಿದರೆ ಹೇಗೆ ಹೇಳುದು ನಾನು?
ಗಂಟೆ ನೋಡಿ ಮಾರ್ರೆ, ಮೂರಾಯಿತು, ಇನ್ನು ಊಟ ಮಾಡಲಿಲ್ಲ,
ಮೂರಾಯ್ತು, ನನಗೆ ಜೋರು ಹಸಿವಾಗ್ತಾ ಉಂಟು. ಇವರನ್ನು ಕಾದು ಕಾದು ಬಾಕಿ ನಾನು ಇವತ್ತು.
ಇನ್ನು ಊಟ ಮಾಡಲಿಲ್ಲ. ಇನ್ನು ಅನ್ನ ನೋಡಿ, ಅನ್ನ ಇದರಲ್ಲಿ ಉಂಟು.
ಅನ್ನದನ್ನು
ರಾಸಿ ಮಂಡೆ ಬೆಚ್ಚಾಗಿದೆ.
ಯಾದ ಅನ್ನ,
ಬಾಯ್ಲ್ಡ್ ರೈಸ್.
ಬಾಯ್ಲ್ಡ್ ರೈಸ್, ಹೊಗೆ ಹೇಗೆ ಹೋಗ್ತಾ ಉಂಟು ನೋಡಿ.
ಹ್ಞೂ ಬೀಡಿ ಸೇದಿದೆ ಅಂತ ಅದು.
ಹ್ಞೂ ಇದರ ಜೊತೆಗೆ
ಈಗ ಹಾಕಬೇಡ ನನಗೆ, ನಿನಗೆ ಅದು ನೀ ತಿನ್ನಿ.
ಇದು ನನಗೆ ಇದರ ಜೊತೆಗೆ ಉಂಟಲ್ಲ
ಒಂದು ಮೊಟ್ಟೆ ಪೀಸ್,
ಮೊಟ್ಟೆ ಅಲ್ಲವ, ಬಂಗುಡೆ.
ಮೊಟ್ಟೆ ಮೊಟ್ಟೆ ಅಲ್ಲ.
ಹ್ಞೂ
ಓ ಇದು ರಕ್ಕಸಿ ಮಾರ್ರೆ ಯಾರೇ.
ಹೀಗೆ ಸಾರು ಬೇಕು, ಇಷ್ಟು ಸಾರು ಹಾಕಿ ಊಟ ಮಾಡಬೇಕು. ಹೇಗಿರ್ತದೆ ಅಂದರೆ ಸೂಪರ್ ಟೇಸ್ಟಿಯಾಗಿರ್ತದೆ.
ನನಗೆ ಸ್ವಲ್ಪ ಬಳಸ್ತಾರೆ ನೋಡಿ, ಒಳ್ಳೆ ಹಣೆ ಬರೋಕ್ಕೆ.
ಸ್ವಲ್ಪ ಬಡಿಸುವುದಲ್ಲ, ಅವರಿಗೆ ಜಾಸ್ತಿ ಹಾಕಿದರೆ ಉಂಟಲ್ಲ ಹಾಗೆ ಇಟ್ಟು ಬಿಡ್ತಾರೆ, ಅದಕ್ಕೋಸ್ಕರ ಅವರಿಗೆ ಸ್ವಲ್ಪನೇ ಹಾಕುದು ನಾನು.
ಉಣ್ಣೆ ಯಾರು ಸಾಕು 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 ಸಾಕು.
ರೆಡಿಯಾಗಿದೆ.
ಮಸಾಲೆ ಮಸಾಲೆ ಹಾಕು, ಅದೊಂದು ಅದರಲ್ಲಿ ಇಡ.
ಒಂದದ್ರಲ್ಲಿ ಇಡ್ಲಾ?
ಹ್ಞೂ
ಈ ಮಸಾಲೆಗೋಸ್ಕರ ಕಾಯುದು ನೋಡಿ, ಈ ಮಸಾಲೆಗೆ ಸೂಪರ್ ಆಗ್ತದೆ.
ಬೇ ಬರಲೇ ಇಲ್ಲ, ಎಂಥ ಕರ್ಮ ಇದು.
ಬರುವುದಿಲ್ಲ ಮರ, ಹೀಗೆ
ಅದನ್ನೊಂದು ಹಾಕ್ಲಿಕ್ಕೆ ಗೊತ್ತಿಲ್ಲ ಮರಲ ಹಾಗೆ.
ಈಗ ಆಯ್ತಲ್ಲ.
ಇದಕ್ಕಿಂತ ಚಂದ ನಾನು ಫ್ರೈ ಮಾಡ್ತೇನೆ.
ಅಲ್ಲಿ ಹಸಿವಾಗ್ತಾ ಉಂಟು, ಗಂಟೆ ಮೂರಾಯಿತು, ಒಮ್ಮೆ ಊಟ ಮಾಡುವ.
ಹ್ಞೂ ಬೇಗ ಬೇಗ.
ಹ್ಞೂ ಸೂಪರಾಗಿದೆ. ಹ್ಞೂ ಮೀನೆಡ್ಡುಂಡು. ಇದರ ಜೊತೆ ಹೀಗೆ ತಗೊಂಡು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೊಂಡು ಬೆಚ್ಚುಂಡಿಯ ಕೈಗೆ ಹೀಗೆ ಮಸಾಲೆ ಎಲ್ಲ ಸ್ವಲ್ಪ ಹೀಗೆ ಹಾಕ್ಕೊಂಡು. ಹ್ಞೂ
ಇವರು ನೋಡಿ ಬಾಯಲ್ಲಿ ಅರಸುದು ಅದಕ್ಕಮ್ಮ.
ಇಲ್ಲಪ್ಪ, ಆತು ಮಲ್ಲ ಮುಂದೆ
ಹಾಂ
ನಾನೀಗ ಬಾಳೆ ಎಲೆಯ ಗಟ್ಟಿ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇಷ್ಟು ಗಟ್ಟಿಯಾಗಿ ರುಬ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಾನು ಎರಡು ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿ ಹಾಗೆ ಎರಡು ಗ್ಲಾಸಷ್ಟು ಈ ಅಕ್ಕಿ ತಗೊಂಡಿದ್ದೇನೆ, ಯಾವುದು ನಮ್ಮ ಕುಚಲಕ್ಕಿ. ಹಾಗಾಗಿ ನಾಲ್ಕು ಗ್ಲಾಸ್ ಅಕ್ಕಿ ಉಂಟು ಇದರಲ್ಲಿ. ಇದನ್ನೀಗ ಗ್ರೈಂಡರಿಗೆ ಹಾಕ್ಕೊಂಡಿದ್ದೇನೆ. ಇದು ಈಗ ಚೆನ್ನಾಗಿ ಇದಾಗಿದೆ ಅಂತ ನೈಸಾಗಿ ಗ್ರೈಂಡ್ ಆಗಿದೆ. ಎಷ್ಟು ಗಟ್ಟಿ ಆಗ್ತದೆ ನೋಡಿ ಅಷ್ಟು ಗಟ್ಟಿಯಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೋದು. ಒಂದು ಸಾಮಾನ್ಯ ನೀರೇನಾದರೂ ಆದರೆ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಆಯಿತು. ಬಿಸಿ ಮಾಡಿದಾಗ ಗಟ್ಟಿ ಆಗ್ತದೆ ನೋಡಿ, ಗಟ್ಟಿ ಮಾಡಿಕೊಂಡ್ರೆ ಆಯಿತು. ಈಗ ನಾನು ತೆಗಿತಾ ಇದ್ದೇನೆ ಹಿಟ್ಟನ್ನು, ಒಂದು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನೀಗ ಕಡ್ದು ತಗೊಂಡು ಬಂದಿದ್ದೇನೆ, ನೈಸಾಗಿ ಕಡ್ದಿದ್ದೇನೆ. ಮತ್ತು ಸ್ವಲ್ಪ ಕಲ್ಲು ತೊಳೆದ ನೀರು ಕೂಡ ಹಾಕ್ಕೊಂಡಿದ್ದೇನೆ ನಾನು. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು. ಆಯಿಲ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ, ಯಾಕಂದರೆ ನಮಗೆ ಬಾಳೆ ಎಲೆ ಮೇಲೆ ತಟ್ಕೊಳ್ಬೇಕು ಇದನ್ನು. ಹಾಗಾಗಿ ಇದನ್ನು ತುಂಬ ಗಟ್ಟಿ ಮಾಡ್ಕೊಳ್ಬೇಕು ಅಂತೇಳಿಲ್ಲ, ನಮಗೆ ತಟ್ಟಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಗಟ್ಟಿ ಮಾಡಿಕೊಳ್ಳುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ ಮೊದಲಿಗೆ. ಇದರಲ್ಲಿ ನಾನು ಎರಡು ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿ ಹಾಗೆ ಎರಡು ಗ್ಲಾಸಷ್ಟು ನಾವು ಊಟ ಮಾಡುವ ಕುಚ್ಚಲಕ್ಕಿ ತಗೊಂಡಿದ್ದೇನೆ ನಾನಿಲ್ಲಿ. ನೀವು ಎರಡು ಗ್ಲಾಸ್ ನಾಲ್ಕು ಗ್ಲಾಸ್ ಕೂಡ ಕುಚ್ಚಲಕ್ಕಿ ತಗೊಳ್ಬೋದು, ಆದರೆ ನಾನು ಎರಡು ಗ್ಲಾಸಷ್ಟು ಸ್ವಲ್ಪ ಇದು ಬೆಳ್ತಿಗೆ ಅಕ್ಕಿ ಕೂಡ ಹಾಕ್ಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ ಕೂಡ. ಇದು ಸ್ವಲ್ಪ ಗಟ್ಟಿಯಾಗುವವರೆಗೆ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾನಿಲ್ಲಿ ಇಷ್ಟು ಗಟ್ಟಿ ಆಗುವಷ್ಟು ನಾನು ಇದನ್ನು ಬಿಸಿ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಇನ್ನು ತಣ್ಣಗೆ ಆಗುವಾಗ ಇದು ಇನ್ನೂ ಕೂಡ ಸ್ವಲ್ಪ ಗಟ್ಟಿ ಆಗ್ತದೆ. ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡುವ ಇದನ್ನು. ಈಗ ಇಲ್ಲಿ ನಾನು ಎಲೆ ಎಲ್ಲ ತೊಳೆದು ಚೆನ್ನಾಗಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಈಗ ಇದರಲ್ಲಿ ನಾವು ಈಗ ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ, ಇಲ್ಲಿ ನೋಡ್ಬೋದು ನೀವು. ಹುಳಿ ಥರ ನಮಗೆ ಇದರ ಮೇಲೆ ಈ ಥರ ತೆಳ್ಳಗೆ ನಾವು ಇದನ್ನು ಹಾಕ್ಕೊಳ್ಬೇಕು, ಎಲೆಗೆ ಅಂಟಿಸಬೇಕು ಈ ಥರ ನೋಡಿ. ನಮಗೆ ಎಷ್ಟು ತೆಳ್ಳಗೆ ಆಗ್ತದೆ ನೋಡಿ ಅಷ್ಟು ತೆಳ್ಳಗೆ ಇದು ಮಾಡಿದರೆ ಚೆಂದ ಆಗ್ತದೆ, ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ.
ಕೈಗೆ ಸ್ವಲ್ಪ ನೀರು ಪಸೆ ಹಾಕ್ಕೊಳ್ಬೋದು ಬೇಕಿದ್ರೆ.
Till I get up, time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go,
ಬೇಕು ಅಂತೇಳಿ ಆದರೆ ಈ ಥರ ತಣ್ಣೀರು ಹತ್ರ ಇಟ್ಕೊಂಡು ಅದಕ್ಕೆ ಹೀಗೆ ಕೈ ಮುಳುಗಿಸಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೋದು. ಈ ಥರ ತೆಳ್ಳಗೆ ಈ ಥರ ತೆಳ್ಳಗೆ ಮಾಡಿ ಆಯ್ತಲ್ಲ. ಇನ್ನು ಇದನ್ನು ಈ ಥರ ಮಡಿಚಬೇಕು ಯಾವಾಗಲೂ. ಈ ಥರ ಮಡಿಚಿದ್ರೆ ಎಲೆ ಕಟ್ಟಾಗ್ತದೆ. ಹಾಗಾಗಿ ನೋಡಿ ಹೀಗೆ ಈ ಥರ ನೋಡಿ, ಈ ಥರ ಮರ್ಚಿ ಈ ಥರ ಮರ್ಚಿ ಮರ್ಚಿ ನಾವು ಇಟ್ಕೊಳ್ಳುವ ಮೊದಲಿಗೆ. ಮತ್ತು ಈ ಥರ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೆಂದರೆ ಸಾಕು. ಇದು ಮೀನು ಸಾರಿಗೆ ಸೂಪರ್ ಆಗ್ತದೆ, ಬೂತಾಯಿ ಸಾರಿಗೆ ಅಥವಾ ಬಂಗುಡೆ ಸಾರಿಗೆಲ್ಲ ಸೂಪರ್ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ.
ಸೂಪರ್ ಟೇಸ್ಟಿ ಆಗಿರ್ತದೆ. ಹೆಂಗೆ ಕಟ್ ಮಾಡೋದಂತ ನೋಡಿ.
ನೋಡಿ ಈ ಥರ
ಬಿಸಿ ಆಗಿದ್ರೆ
ಎಷ್ಟು ಸೂಪರಾಗಿದೆ ನೋಡಿ. ಈ ಥರ ತೆಳ್ಳಗಿರ್ತದೆ, ನೋಡ್ಬೋದು ನೀವು. ಇದನ್ನು ತಿನ್ಪುನದೇ
ಹ್ಮ್.
ಈ ಡ್ರೆಸ್ ಬರ್ಚಿ ಮಾ ಮಾ.
ತಾನು ತಾನು
ಪೀಸ್ ಪೀಸ್ ಮಾ ಪೀಸ್.
ಬೊಕ್ಕಡೆ ತುಯ್ಯರು ಶೋಕ.
ತುಂಬಾನೇ ಹಸಿ ಆಗಿರ್ಬೋದು ಅಮ್ಮನಿಗೆ, ಅದಕ್ಕೆ ಹಂಗೆಲ್ಲ ಮಾಡ್ತಾ ಇದ್ದಾರೆ, ಕಬ ಕಬ ಅಂತ ತಿಂತಾ ಇದ್ದಾರೆ. ಅರ್ಥ ಆಯ್ತಾ ಗೈಸ್?
ಸೂಪರ್ ಟೇಸ್ಟಿ ಆಗ್ತದೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ.
ಅಮ್ಮ ಇಂಚ ಮಲ್ತುನ ತೋಜಾಯೆರ್.
ಇದು ನಮ್ಮ ಮಂಗಳೂರಲ್ಲಿ ಹೆಚ್ಚಾಗಿ ಮಾಡ್ತಾರೆ ಮೀನು ಸಾರೆಲ್ಲ ಇದ್ದರೆ.
ಕೋಳಿ ಸಾರು.
ಕೋಳಿ ಸಾರಿಗಿಂತ ಸಹ ಮೀನು ಸಾರಿಗೇನೆ ಚಂದ ಆಗುದು. ಬೂತಾಯಿ ಸಾರು ಅಥವಾ ಮೀನು ಸಾರು.
ಅಮ್ಮ, ನನಗೆ ಒಂದು ಬಾಯಿ ಕೊಡಿ, ನಂಗೊಂದು ಬಾಯಿ ಕೊಡಿಮ್ಮ, ನನಗೆ ಆಸೆ ಆಗ್ತಾ ಉಂಟು, ಒಂದು ಬಾಯಿ ಕೊಡಿಮ್ಮ.
ಹನಿ ಬರೋರ್ಚನಿ ಬರೋರ್ಚಿನ ಪನ್ಪೆ ನಾನಿ.
ಒಬ್ಬರಿಗೆ ಆಸೆ ಆಗ್ತಾ ಉಂಟು.
ಹ್ಮ್.
ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ, ಅವನಿಗೆ ಸಹ ಒಂದು ಬಾಯಿ ಕೊಡ್ತೇನೆ.
ನೋಡ.
ಹೇಗುಂಟಾ?
ಉಪ್ಪಾರ್.
ಇವಾಗ ರಾತ್ರಿ ಆಯಿತು. ಮಕ್ಕಳಿಗೋಸ್ಕರ ಮೀನು ಫ್ರೈ ಮಾಡಲಿಕ್ಕೆ ಹೊರಡ್ತಾ ಇದ್ದೇನೆ. ಒಂಬತ್ತು ಗಂಟೆ ಆಗ್ತಾ ಬಂತು. ಮಸಾಲೆ ಎಲ್ಲ ಹಾಕಿಟ್ಟಿದ್ದೇನೆ ಮೀನಿಗೆ. ಮಕ್ಕಳಂದರೆ ಮಧ್ಯಾಹ್ನ ಸ್ಕೂಲಿಗೆ ಫಿಶ್ ಎಲ್ಲ ತಕೊಂಡು ಹೋಗ್ಲಿಕ್ಕಿಲ್ಲ, ಹಾಗಾಗಿ ನಾನು ಫಿಶ್ ಕೊಡುವುದಿಲ್ಲ ಮಕ್ಕಳಿಗೆ ಟಿಫಿನಿಗೆಲ್ಲ. ಹಾಗೆ ರಾತ್ರಿಗೆ ಕೊಡುವ ಅಂತೇಳಿ ಮಕ್ಕಳಿಗೆ.
ನಮ್ಮಲ್ಲಿ ಉಂಟಲ್ಲ ಈ ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಎಲ್ರಿಗೂ, ನನ್ನ ಮಕ್ಕಳಿಗೆ ಆಗಿರ್ಬೋದು, ಹಸ್ಬೆಂಡಿಗೆ ಆಗಿರ್ಬೋದು. ಹಾಗಾಗಿ ನಾನು ಈ ಮಸಾಲೆ ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೊಳ್ತೇನೆ ಇವರಿಗೋಸ್ಕರನೇ. ಸೈಡಿಗೆ ಹಾಕ್ಕೊಳ್ತೇನೆ. ಮಸಾಲೆ ಒಂದು ಎಷ್ಟಿದ್ರೂ ಕೇಳ್ತಾರೆ ಬೇಕು ಅಂತೇಳಿ. ನೋಡಿ, ಇದನ್ನು ಚೆನ್ನಾಗಿ ಎರಡು ಸೈಡ್ ಕೂಡ ಫ್ರೈ ಮಾಡಿಕೊಳ್ಳುವ. ನನ್ನ ಮಗಳದ್ದು ಬಿಚ್ಚಲಿಲ್ಲ ಕೈದು. ಇವತ್ತು ನೋಡಿ ಗಟ್ಟಿ ಎಲ್ಲ ರೆಡಿ ಉಂಟು, ಬಾಳೆ ಎಲೆದು. ಹಾಗೆ ಇದು ಮೀನು ಸಾರು. ನನ್ನ ಮಗಳು ಸ್ವಲ್ಪ ತಿಂದಿಟ್ಟಿದ್ದಾಳೆ, ಇದಕ್ಕೇನೆ ನಾನು ಹಾಕ್ಕೊಳ್ತೇನೆ. ನಾನಿವತ್ತು ಗಟ್ಟಿ ತಿನ್ನೋದು, ಊಟ ಮಾಡೋದಿಲ್ಲ. ಇವರಿಗೆ, ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಮೀನು. ಮೀನು ಕೂಡ ಸೂಪರಾಗಿತ್ತು ಇವತ್ತು. ಮಧ್ಯಾಹ್ನ ಕೂಡ ಫ್ರೈ ಮಾಡಿದ್ದೇನೆ, ರಾತ್ರಿಗೆ ಮಕ್ಕಳಿಗೆ ಫ್ರೈ ಮಾಡಿ ಕೊಡುವ ಅಂತೇಳಿ. ಇದಕ್ಕೆ ಫೇವ್ರೇಟ್ ಅತೆ ಅಂಜಲ್ ಮೀನು. ಇವಳು ಹೇಳಿದ್ಲು ಅಪ್ಪನ ಹತ್ರ ನಿನ್ನೆ, ದಾದೆ ಬಂತಿ ನೀರು ಪಪ್ಪಡ, ಹ್ಞೂ ದಾದೆ ಬೋಡು ಬಂತೀನಿ ಪಪ್ಪಡ ಸ್ಮೈಲ್. ಇವಳು ಯಾಕೆ ಗೊತ್ತುಂಟ ಹೀಗೆ ಇರೋದು? ಅಣ್ಣನಿಗೆ ಮತ್ತು ತಂಗಿಗೆ ಸ್ವಲ್ಪ ಪೆಟ್ಟು ಗಲಾಟೆ ಆಯಿತು ಮಾಮೂಲಿದ್ದು. ಹಾಗಾಗಿ ನನ್ನ ಮಗಳು ಸ್ಯಾಡ್ ಆಗಿದ್ದಾಳೆ ಸ್ವಲ್ಪ ಇವತ್ತು. ನಿನ್ನೆ ಅಪ್ಪನ ಹತ್ರ ಹೇಳಿದ್ಲು ಅಂಜಲ್ ಮೀನು ಬೇಕು ಅಂತೇಳಿ, ಹಾಗಾಗಿ ಅಪ್ಪ ತಗೊಂಡು ಬಂದಿದ್ದಾರೆ ನೋಡಿ. ಮೀನು ಸಾರು ಮಾಡಿದರೆ ಬರೇ ಸಾರು ತಗೊಳ್ಳೋದು ಮಕ್ಕಳು. ಮೀನಲ್ಲಿ ನನಗೇನೆ ತಿನ್ನಲಿಕ್ಕೆ ಬಾಕಿ. ಓ ಪೀಸ್
ಅವು ಹ್ಮ್, ಎನ್ನ ಫೇವ್ರೆಟ್.
ಹ್ಞೂ ಓಕೆ, ನನ್ನ ಹಸ್ಬೆಂಡಿಗೆ ಈ ಥರ ಫಿಶ್ ಫ್ರೈ ಹಾಗೆ ಮಸಾಲೆ ಹಾಕಿ ಈ ಥರ ಕೊಟ್ಟರೆ ಉಂಟಲ್ಲ, ತುಂಬಾ ಇಷ್ಟ ಅವರಿಗೆ. ಮಸಾಲೆ ಹಾಗೆ ನಿಂಬೆಹಣ್ಣು ಹಾಗೆ ಈರುಳ್ಳಿ
ಅವ ಒಂದು ಭಾರಿ ಖುಷಿ.
ಭಾರಿ ಖುಷಿ ಆಗ್ತದೆ. ಹೋಗ ಊಟ ಹಾಕಿದ್ದೇನೆ, ಊಟ ಹಾಕಿದ್ದೇನೆ,
ಮಗನಿಗೆ ಮಗಳಿಗೆ ಭಾರಿ ಇಷ್ಟ. ಮಗನಿಗೆ ಮಗ ಸಂತೋಷ ಪಟ್ಟಿದ್ದಾನೆ.
ಊಟ ಹಾಕಿದ್ದೇನೆ ತಕೊಂಡು. ನನಗೆ ರಾತ್ರಿಗೆ ಇದು ಬಾಳೆ ಎಲೆ ಗಟ್ಟಿ ಮತ್ತು ಮೀನು ಸಾರು, ಹಾಗೆ ಬಾಲದ್ದೊಂದೆರಡು ಪೀಸ್ ಮೀನು ತಿಂತ ಇದ್ದೇನೆ.
ಹ್ಮ್ ಖಾಲಿ ಆಡತ
ಸರಿ.
ದಾದನ್ ಪೊಳಿ ಲಿಂಬೆದ ಪುಳಿನ
ಡೈಲಿ ಕೋಪಡು ಪುಂಟೋಡು ಲಿಂಬೆ ಪುಳಿನ್.
ಕೋಪೊಡು ಉಂಟೋಡು ಏರ್ನ ಮಿತ್ತದ ಕೋಪೊಡು ಏರ್ನ ಮಿತ್ತದ ಕೋಪೊಡು ಪುಂಟೋಡು ಚಿನ್ನಿ. ಅಬ್ಬೋ
ಮೂಜಿ ಖಾಲಿ ಅಂಡ ಉಟ್ಟಿ.
ಅಬ್ಬೋ ಆತು ಕೋಪ ಎತ್ತನೇರೆಗ್ ಏರ್ನ ಮಿತ್ತು ಗಂಧ ಕೋಪ ಎತ್ತೀನಿ.
ಹ್ಮ್
ಇತ್ತು ಬಂದು ಎಷ್ಟು?
ಪಪ್ಪನ ಮಿತ್ತು
ಹ್ಞೂ
ಕೋಪಡು ಪುಂಟುಡು ಮೀನ ಪೂರ
ಹ್ಞೂ
ಸೂಪರ್ ಟೇಸ್ಟಿ ಆತಂಡ ಮೀನು
ಪುಳಿಯಾಂಡು,
ಹ್ಞೂ ಅವ
ಫ್ರೈ.
ಮೀನು ಪೂರ ಪುಳಿಯಾಂಡು.
ಆಯ್ತಾ?
ಮಾತೆಲ್ಲ ಟ್ರೈ ಮನ್ಪ್ಲೆ ಮೀನು ಫ್ರೈ ಅವರ. ಯಾನ್ನೆತ್ತ ಮಸಾಲೆದ ವೀಡಿಯೋನು ನೆಕ್ಕು ದುಂಬೆ ಮಂದೆ ಮೀನು ಫ್ರೈತ ಮಸಾಲೆದ ವೀಡಿಯೋನು ಅವು ನಿಕುಲು ಒಂಜಿ ಸರ್ತಿ ಮಲ್ತದಿ.
ನಾ ಕನ್ನಡ ಸ್ಟಾರ್ಟ್ ಮಾಡ್ತೀನಿ ಕನ್ನಡ ಡೇ.
ಅಯ್ಯೋ ಅಂದದ ಮಲ್ಲೆಚ್ಚ ತೂಲೆಂಗೆ ಪಾ ಮಿಸ್ ಆಪುನು ಕನ್ನಡ ಸ್ಟಾರ್ಟ್ ಮಂತಂಡೋರು ನಾನು ತುಳು ಟೆಂಡ್ ಮನ್ಪೆ. ನಿಕುಲೆ ಪಲ್ಲೆ ಎಂಕ್ ಎನ್ನ ತುಳುತ ವೀಡಿಯೋ ಎಡ್ಡೆ ಆಪುಣ ನಿಕ್ಲೆ ಕನ್ನಡದ ವೀಡಿಯೋ ಎಡ್ಡೆ ಆಪುಣ ಅಂದು ಓಕೆ ಅಂದ್ರೆ ಖುಷಿ ಆಪುಣು ಅಂದ್ ಎಂಕ್ ಕಮೆಂಟ್ ಮನ್ಪುಲೆ.
ಹಾ.
ಹ್ಞೂ.